ಹಾಯ್ ಮಾಡ್ಬಿಟ್ಟೋಗು. ನೋಡಿ, ಇಲ್ಲಿ ಒಂದು ಮದುವೆಯ ಶುಭ ಕಾರ್ಯಕ್ರಮ ಇತ್ತು. ಸೊ ಈ ಕಾರ್ಯಕ್ರಮದ ನಿಮಿತ್ತ ಸೊ ಗದ್ದಿಗೆ ಏನಿದೆ ಈ ಒಂದು ಸ್ಥಳಕ್ಕೆ ಆಗಮಿಸಿರ್ತೀನಿ. ಇದೊಂದು ಅದ್ಭುತವಾದ ಒಂದು ಪುಣ್ಯಕ್ಷೇತ್ರ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಸೊ ಗದ್ದಿಗೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ನೋಡಿ, ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ. ಆ ಸುತ್ತಮುತ್ತ ಸುಂದರವಾದ ಒಂದು ದೇವಾಲಯ. ಹಾ ಹಾ ನೋಡಿ, ಸುತ್ತಮುತ್ತ ಈ ಒಂದು ದೇವಸ್ಥಾನದ ಆವರಣ ಏನಿದೆ, ಸೊ ನೋಡಲು ಕಣ್ ಕಣ್ಣು ಮನ ಸೆಳೀತದೆ, ಅಷ್ಟು ಸುಂದರವಾಗಿದೆ, ಅಷ್ಟು ಸುಂದರವಾಗಿದೆ. ಹ್ಮ್ ತಾವು ವೀಕ್ಷಣೆ ಮಾಡಬಹುದು. ಗದ್ದಿಗೆ ಗದ್ದಿಗೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಯಾವ ದೇವರಿದೆ ಅಂತ ಗೊತ್ತಿಲ್ಲ, ವಿಚಾರಿಸ್ತೀನಿ. ಸೊ ಇಲ್ಲಿ ನಾವು ಮಲೆಮಹದೇಶ್ವರರ ದರ್ಶನವನ್ನು ಕಾಣಬಹುದು ಇಲ್ಲಿ. ಅಬ್ಬಾ. ಸೊ ನಾವು ಎಲ್ಲೇ ಹೋದರೂ ಪುಣ್ಯಕ್ಷೇತ್ರಗಳಲ್ಲಿ ಮಾದಪ್ಪನ ದರ್ಶನ ಆಗುತ್ತೆ, ಅದೊಂದು ಬಹಳ ಖುಷಿ. ಸೊ ದೇವರ ದರ್ಶನ ಕಣ್ ತುಂಬಿಕೊಳ್ಳಿ, ದೂರದಿಂದಲೇ ತೋರ್ಪಡಿಸ್ತೀನಿ. ಆಹಾ ಹಾ, ಅದ್ಭುತ ಅದ್ಭುತ. ಅಲ್ಲಿ ಓಡಬಾರ್ದಂಗೆ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಗದ್ದಿಗೆ ಅಂತಕ್ಕಂಥ ಒಂದು ಸುಂದರ ದೇವಾಲಯ ಬಹಳ ಚೆನ್ನಾಗಿದೆ. ಸೊ ದೇವಸ್ಥಾನದ ಸುತ್ತಮುತ್ತ ಕಣ್ಣುಮನ ಸೆಳೆಯುವಂತಹ ಒಂದು ದೇಗುಲ ಬಹಳ ಅದ್ಭುತವಾಗಿದೆ.
ಸೊ ಇಲ್ಲಿ ಬಹಳ ಖುಷಿ ಪಡ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ದೇವಸ್ಥಾನದ ಸುತ್ತಲಿನ ಆವರಣ ಎಷ್ಟು ನೀಟ್ನೆಸ್ ಇದೆ ಅಂತಕ್ಕಂಥದ್ದು ನನಗೆ ಬಹಳ ಇಷ್ಟ ಆಗೋಯ್ತು. ನೀವು ವೀಕ್ಷಣೆ ಮಾಡಿ, ಹಾಂ, ಎಷ್ಟು ಅದ್ಭುತವಾಗಿ ಈ ಒಂದು ದೇವಸ್ಥಾನದ ಹೊರವಲಯದ ದೃಶ್ಯವನ್ನು ಪಡೆಯಬಹುದು. ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ ದೇವಾಲಯ, ಬಹಳ ಖುಷಿಯಾಗುತ್ತೆ, ಬಹಳ ಇಷ್ಟ ಆಯಿತು. ಸೊ ದೇವಾಲಯ ದಿವ್ಯ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈ ಹಿಂದೆ ಒಂದ್ಸಲನೂ ಸಹ ಈ ಪುಣ್ಯಕ್ಷೇತ್ರಕ್ಕೆ ಬಂದಿರಲಿಲ್ಲ. ಸೊ ಅದಕ್ಕೆಲ್ಲ ಆ ಭಗವಂತನ ಆಶೀರ್ವಾದ ಇರಬೇಕು. ಸೊ ಇವತ್ತು ನಮಗೆ ಈ ಒಂದು ಗದ್ದಿಗೆ ಪುಣ್ಯಕ್ಷೇತ್ರಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಬಹಳ ಚೆನ್ನಾಗಿದೆ. ಆ ನೋಡಿ ಇಲ್ಲಿ ಎರಡು ಗೋಪುರವನ್ನ ಕಾಣಬಹುದು. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಕೆಂಡಗಣ್ಣ ಸ್ವಾಮಿ ಮತ್ತು ಮಹದೇಶ್ವರರು ನೆಲೆಸಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಬಹಳ ಖುಷಿ ಆಯಿತು. ಇಲ್ಲಿನ ಸ್ಥಳೀಯರನ್ನ ನಾನು ಕೇಳ್ತೀನಿ, ಕೆಂಡಗಣ್ಣ ಸ್ವಾಮಿ ಮತ್ತು ಮಹದೇಶ್ವರರು ನೆಲೆಸಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರರ ಆಸ್ಥಾನ, ಸೊ ಕೆಂಡಗಣ್ಣ ಸ್ವಾಮಿಯವರ ಒಂದು ಆಸ್ಥಾನ. ಸೊ ಈ ಒಂದು ಗದ್ದಿಗೆ ದೇವಸ್ಥಾನ. ಹಾ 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 ಬಹಳ ಖುಷಿ ಆಯಿತು. ಅದ್ಭುತವಾದ ಒಂದು ದೇವಾಲಯ. ಸೊ ಮಲೆ ಮಹದೇಶ್ವರರು ಕೆಂಡಗಣ್ಣ ಸ್ವಾಮಿಗಳು ನೆಲೆಸಿರ್ತಕ್ಕಂಥ ಪವಾಡ ಪುಣ್ಯಕ್ಷೇತ್ರವೇ ಈ ಒಂದು ಗದ್ದಿಗೆ ದೇವಸ್ಥಾನ. ಸೊ ಇಲ್ಲಿ ಒಂದು ಮಂಟಪವನ್ನು ಕಾಣಬಹುದು. ಸೊ ಇಲ್ಲಿನ ಹೆಚ್ಚಿನ ಅಪ್ಡೇಟ್ ಗೊತ್ತಿಲ್ಲ, ದಯವಿಟ್ಟು ಈ ಭಾಗದ ಜನತೆ ಈ ಸ್ವಾಮಿಯವರ ಸನ್ನಿಧಿಯ ಒಂದಷ್ಟು ಮಹಿಮೆಯನ್ನು ತಿಳಿಸ್ರಪ್ಪ, ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿ ದೇವಸ್ಥಾನದ ಹೆಬ್ಬಾಗಿಲಿದು. ಸೊ ಈ ಪುಣ್ಯಕ್ಷೇತ್ರದಲ್ಲಿ ಮದುವೆ ಶುಭ ಕಾರ್ಯಕ್ರಮಗಳನ್ನೆಲ್ಲ ಮಾಡಲಾಗತ್ತೆ. ನೋಡಿ ಮಹದೇಶ್ವರರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ, ತಾವು ವೀಕ್ಷಣೆ ಮಾಡೋದು. ಸೊ ತಮಡಪುರ ಅಡ್ಡ ಆಗ್ಬಿಟ್ಟವ್ರೆ ಮಹದೇಶ್ವರರ ಸನ್ನಿಧಿ. ಆಹಾ ಹಾ, ದರ್ಶನ ಮಾಡ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಸೊ ದೂರದಿಂದ ಸ್ವಾಮಿಯವರ ದರ್ಶನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಸೊ ಇಲ್ಲೇನೂ ತೊಂದರೆ ಇಲ್ಲ ಅಂದ್ಕೋತೀನಿ. ಇದು ಕೆಂಡಗಣ್ಣ ಸ್ವಾಮಿಗಳ ದರ್ಶನ.
ದಯವಿಟ್ಟು ಕ್ಷಮೆ ಇರಲಿ. ಸೊ ನಾನು ಈ ದೇವಾಲಯಕ್ಕೆ ಅತ್ ಅತಾಚುರ್ಯವಾಗಿ ಆಗಮಿಸಿರ್ತೀನಿ. ಸೊ ಸ್ವಾಮಿಯವರ ದೇವಸ್ಥಾನದ ದಿವ್ಯ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ. ಸೊ ಈ ಒಂದು ಗದ್ದಿಗೆ, ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಮಲೆ ಮಹದೇಶ್ವರರ ದೇವರ ದರ್ಶನ ಮತ್ತು ಕೆಂಡಗಣ್ಣ ಸ್ವಾಮಿಗಳ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀನಿ. ಸೊ ದಯವಿಟ್ಟು ಈ ವಿಡಿಯೋಗೆ ಮಲೆ ಮಹದೇಶ್ವರನ ಭಕ್ತಾದಿಗಳು ಮತ್ತು ಕೆಂಡಗಣ್ಣ ಸ್ವಾಮಿಗಳ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನು ಸಲ್ಲಿಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡಿಕೊಳ್ತೀನಿ. ಬಹಳ ಅದ್ಭುತವಾಗಿದೆ ಬಂಧುಗಳೇ, ಬಹಳ ಅದ್ಭುತವಾಗಿದೆ, ಸುಂದರವಾದ ದೇವಾಲಯ. ಇಲ್ಲಿ ಯಾವುದೇ ಥರದ ಪ್ರಿಪೇರೆನ್ಸ್ ಇಲ್ಲ, ಸುಮ್ಮನೆ ಇದ್ಕಿದ್ದಲ್ಲ ಹಾಗೆ ಬಂದಿರೋದು. ಸೊ ಅದರಿಂದ ನಾನು ಸೂಕ್ತವಾದ ಮಾಹಿತಿಯನ್ನು ತಲುಪಿಸಿಲ್ಲ ಅನ್ಕೋತೀನಿ. ಸೊ ಮುಂದಿನ ದಿವಸ ಮತ್ತೊಮ್ಮೆ ಭೇಟಿ ನೀಡ್ತೀನಿ. ಇಲ್ಲಿ ವೀರಭದ್ರೇಶ್ವರರ ದರ್ಶನವನ್ನು ಪಡೆಯಬಹುದು. ಆಹಾ ಹಾ. ಸೊ ಈಗ ತಾನೇ ರೀಸೆಂಟಾಗಿ ಮಂಡ್ಯದಲ್ಲಿ ಒಂದು ವೀರಭದ್ರೇಶ್ವರರ ಕೊಂಡೋತ್ಸವ ನಡೀತು. ಅಬ್ಬಬ್ಬಬ್ಬಬ್ಬ, ಭಾಳ ಅದ್ಭುತವಾಗಿ ನಡೀತು ಗುರುವೆ. ಸೊ ಸ್ವಾಮಿಯವರ ದರ್ಶನ ಕಣ್ತುಂಬ್ಕೊಳ್ರಪ್ಪ, ವೀರಭದ್ರೇಶ್ವರರ ದರ್ಶನ. ಸೊ ಇದುವೇ ಕೆಂಡಗಣ್ಣ ಸ್ವಾಮಿ ಮತ್ತು ಮಲೆ ಮಹದೇಶ್ವರರ ದಿವ್ಯ ದೇವಾಲಯ.
ಕಿರಣ ಫೋನ್ ಮಾಡಿ ಫೋನ್ ಎತ್ತಕ್ಕಿಲ್ಲ, ಕರೆದು ಫೋನ್.
ಎಲ್ರಿಗೂ ಒಳ್ಳೆಯದಲ್ಲಿ, ತುಂಬ ಹೃದಯದ ಧನ್ಯವಾದಗಳು. ಉಗೇ ಮಹದೇಶ್ವರ, ಉಗೇ ಕೆಂಡಗಣೇಶ್ವರ, ಉಗೇ ವೀರಭದ್ರೇಶ್ವರ.